ಹಾ ಹಾಡ.
ನಿನ್ನ ಮಾರಿ ನೋಡಂಗ ಆಗೇತಿ, ಏ ಬಾವ ಎಲ್ಲ ಸಿಗತಿ.
ದ್ಯಾವನ್ನ ಎಲ್ಲಿ ಸಿಗತಿ, ಹಳ್ಳದಾಗ ಕಾಕೊಂದ ಕುಂತೈತಿ,
ಮಾತಾಡ. ಯಾಕೆ ಹೋಗುಣ ಹಳ್ಳ?
ಏ ಅಲ್ಯಾಕ ಹೋಗೋಣ ನಾವು?
ನಿನ್ನ ಮಾರಿ ನೋಡಂಗ ಆಗೈತಿ, ಏ ಡುಮ್ಮಿ ಎಲ್ಲಿ ಸಿಗತಿ, ದ್ಯಾವನ್ನ ಜಿಂಗ್ ಚಾಕ್ ಮಾಡುದೈತಿ,
ಹೌದಾ?
ಹಂಗಂದ್ರೆ ಏನವಿ?
ಹಂಗಂದ್ರೆ ಏನೂ ಇಲ್ಲ, ಸುಮ್ಮಿರು ನೀನು.
ಏ ಹುಡುಗಿ ಎಲ್ಲಿ ಸಿಗತಿ, ದ್ಯಾವನ್ನ ಬೌಂಕ್ ಮಾಡೋದೈತಿ. ಈಗ ನಮ್ಮ ಕಾಕ ದ್ಯಾವನ ಕಾಕ ಎಪ್ಪತ್ತು ವರ್ಷದ ಮುದುಕ್ ಸತ್ಯಕ್ಕೆ ನೀವು ಬರೋ ಆಕಾರಕ್ಕೆ ನೋಡಿ ಮಾಡ್ತಾನೆ. ಈಗ ನಿಮಗೆ ಬಾಂಕ್ ಗೊತ್ತಿಲ್ಲ ಅದಿಲ್ಲ.
ಹೌದಾ?
ಹಾ ಹಾ
ಈಗ ಈ ಕಾರ್ಯಕ್ರಮ ಮುಗಿಸ್ರಿ, ಮುಂಜಾನೆ ಕುಲ್ಲ ಅದಿರಿ, ಹಳ್ಳಿ ಊರಾಕ ಬರ್ರಿ ಇಲ್ಲಿ.
ಮುಗಿಸಿದ್ಮೇಲೆ ಹಾ
ಎಲ್ಲಿ
ಎಷ್ಟು ಗಂಟೆ? ಐದು ಗಂಟೆಗೆ ಬರ್ತೀವಿ.
ಅಷ್ಟೊತ್ತನ ನಮ್ಮ ಕಾಕ ಮಕ್ಕೊಂಡಿರ್ತಾನ, ಬೆಡ್ ರೆಸ್ಟ್ನಾಗ ಇರ್ತಾನವ. ಅವ ಹುರುಪ್ ಬರೋದ ಹತ್ತು ಗಂಟೆ ಮ್ಯಾಗ ಅವ.
ನಾಷ್ಟ ಪಾಷ್ಟ ಮಾಡೋ ಟೈಮ್ ನಮಗೆ ಅದು, ನಾಷ್ಟ ಮಾಡೋ ಟೈಮ್ ಅದ ನಮಗೆ.
ಆವಾಗ ಬಾ ನಡೀತೈತಿ. ಆದ್ರೆ ಇಬ್ರು ಆಮಿಗೆ ಬರಬೇಡ್ರಿ, ಮೊದಲು ನೀವು ಹೋಗಿ ಬಾ ಅಂದ್ರೆ ಬಾಂಕ್ ಅನ್ನೋದು ಏನೋ ಅನ್ನೋದು ನಿನಗೆ ಗೊತ್ತಾಕೈತಿ. ಈ ಕಟ್ಟಕ್ಕಿಗೆ ಹೇಳಿ ಅಂತ.
ವಿನ್ನ ನಿಂಗೆ ಗೊತ್ತಿದ್ರಿ ಹೇಳಮ್ಮ. ನಾ ನಮ್ಮ ಅತ್ತಿ ಗೊತ್ತೈತಿ, ಅತ್ತಿ ಗೊತ್ತೈತೇನು?
ಅವನ್ ಯಾಕೆ ಅಲ್ಲ ಅತ್ಯಾರು ಯವ್ವ
ಅಲ್ಲಿ ನೋಡಲ್ಲ ಆತ ಹುಡುಗಿನೇ ತಗೊಂಡು ಕೇಳ್ಬೇಕಾರ ನಿಮ್ಮವ್ವ.
ಎಲ್ಲ ನಮ್ಮ ಮಮ್ಮಿ ಇಲ್ಲಿ ಎಲ್ಲ ನಮ್ಮ ಮಮ್ಮಿ,
ಆ,
ನಮ್ಮ ವಿನೋದರ ಮಮ್ಮಿ ಎಲ್ಲಿ ಅದಾರ್ರಿ?
ಹಾ ಇದು ಮೇನ.
ಈಗ ಇವ್ರ ಅನಿಲ್ ಕೂತಾರಲ್ಲ, ಅಯ್ಯೋ ನಾ ಮಗ ಇದ್ದಂಗೆ ಆಳೆ ತಲೆ ಕೆಡ್ಸೋ ಬೇನಿ ಹುಲಿ ಆತ್ಯ
ಹಾ ನಮ್ಮ ಅತ್ತಿನ ಕೇಳು. ಏನು ಕಡಿಮೆ ಇದೀವಿ ಹೇಳು.
ಯವ್ವ. ಈಕಿನ ಏನಾರ ನೀ ಮನೆಗೆ ಸೊಸೆ ಮಾಡ್ಕೊಂತೀನಿ ಅಂದ್ರೆ ನಾಳೆಗೆ ಬಾಗ್ಲಕ್ಕಿತ್ತು ಬಡಿಗಾರ ಕರ್ಕೊಂಬಂದು ಸಟ್ರ ಸಚ್ಚೋದಾಗತ್ ನಾವು.
ಯಾಕ ಈಗಿರೋ ಬಾಗಲ್ದಾಗ ನಾವು ಹೋಗೋಣ.
ಅಯ್ಯೋ ಐದು ಮಂದಿ ಮುತ್ತೈದೆಯರ್ ಕೂಡಿ ಹಿಂಗೆ ಒತ್ತೋದಾಗತ್ ನೋಡಿ ನೀನ್ ಒಳಕ.
ಏ ಇಲ್ಲ, ನಮ್ಮ ಅಕ್ಕ ಮಾಡೆಲ್ ಮಾಡೆಲ್ ಕ್ವೀನ್ ಅದಾಳ, ಮಾಡೆಲ್ ಮಾಡೆಲ್ ಅದಾಳ.
ನಡಿ ನಡಿ
ಹಾ ನೋಡ,
ಅವಿ ಮ್ಯಾಲಕ್ಕ ಏಯ್ ಕಟ್ ಹೊಡ್ದೈತ್ ಬಾ ಹಿಂದಕ್ಕ.
ಕ್ಯಾಟ್ ವಾಕ್, ಕ್ಯಾಟ್ ವಾಕ್ ಅದು ಕ್ಯಾಟ್ ವಾಕ್.
ಹಾ ಕ್ಯಾ ಅವಿ ಏಯ್ ಏಯ್ ಏಯ್
ಮಿಸ್ ಇಂಡಿಯಾ ಅದಾಳ, ಮಿಸ್ ಇಂಡಿಯಾ.
ಮೇಸ್ ಹಿಂಡಿ ಅಲ್ಲ, ಯಾವ್ದಾರ ಹಿಂಡಿ ತೆಗ್ದಾಳ ಈಕಿ. ಕ್ಯಾಟ್ ವಾಕ್ ಅಂತೀವ್ ಅವನ ಹೊಂಟ್ಲಂದ್ರ ಅವನವನ ಹಳ್ಳಿ ಹಿಂಡಿ ಒಳ್ಳಾಡ್ದಾಗತ್ತ.
ಈಗ ನಮ್ಮ ಅತ್ತಿ ಮನಸ್ಸೈತಿ ನೀ
ಹಂಗಲ್ಲ ಅನ್ಬೇಡ. ಹಾ, ಎಷ್ಟು ಪ್ರೈಸ್ ತಗೊಂಡಾಳ ಗೊತ್ತೈತೇನ?
ಅವಿ ಹಂಗ
ಎದರಾಗ ತಗೊಂಡಾಳ ಈಕಿ ಪ್ರೈಸ್ ಎದರಾಗ
ಆ ಅವಾರ್ಡ್ ತಗೊಂಡಾಳ, ಕಿರೀಟ ಕಿ
ಅವಿ ತಡಿ. ನಮ್ಮ ನಮ್ಮ ತಂಗಿ ನಮಗ ಚಾಲೆಂಜ್ ಮಾಡಿದ್ರು, ನೂರ ಒಂದು ರೊಟ್ಟಿ ತಿನ್ಬೇಕು, ತಿಂದಿನ
ಏನಂತ
ಆ ವಾವ್ ಅಕ್ಕ, ಹೌದು,
ತಡಿ ತಿರ್ ನೂರ ಒಂದು ಟಮಾಟೆ ಹಣ್ಣು ಇಟ್ಟಿದ್ರು, ಹಿಂಗೆ ಹಿಚ್ಗಿನ್ನ
ಅಲ್ಲಪ್ಪಾಜಿ. ಆ ಏನ್ ಅಲ್ಲ ನೀ ಹೆಜಗತಿ ಬಿಡ.
ಒಡಿಯದ್ನ ಒಂದು ಚಿಟ್ಗೆ.
ಅಲ್ಲ ನನಗೊಂದು ಸಮಸ್ಯೆ ಬಂತಿಲ್ಲ.
ಅವಿ
ಏ ಎಷ್ಟು ರೊಟ್ಟಿ ತಿಂದಿನಿ?
ನೂರ ಒಂದು.
ಚಾಲೆಂಜ್ ಮಾಡಿದ್ರು,
ಹಾ, ನೂರ ಒಂದ್ ರೊಟ್ಟಿ.
ಏ ಆಕಿ ಕೈ ಮೈ ಕೊಡು.
ಚಾಲೆಂಜ್ ಮಾಡಿದ್ರು.
ನೂರ ಒಂದ್ ತಿಂದ್ಯಾ?
ಯಾ
ಮುಂಜಾನೆ ಹೆಂಗ್ ಬಂತ? ಅಲ್ಲ ಶಕ್ತಿ ಹೆಂಗ್ ಬಂತ ನೀವು? ಯವ್ವನ ನೀವ್ ಯಾಕೆ ಇಟ್ನಾಗತ್ತೀರಿ?
ಇಲ್ಲ, ನಾಲ್ಕು ದಿನ ಆದ್ಮೇಲೆ ಬಂತ್.
ಅವಿ ನಮ್ಮ ಅಕ್ಕನು
ಹಾ, ಮತ್ತ ಅಕ್ಕ ಕೆಲ್ಸ ಹಚ್ಚಿದ್ ನಾನು.
ಅಕ್ಕ ಕೆಲ್ಸ ಹಚ್ಚಿನಿ, ಕೆಲ್ಸದೊಳಗೆ ಬಿಸಿ ಇದ್ಲು
ಈಕಿ ಅವ್ರ ಅಕ್ಕಗೆ ನಾಲ್ಕು ದಿನ ಬರುತ್ತಾನೆ, ಈಕೆ ಆಕಿ ನಿಂದಾಟೆ.
ಅಕ್ಕ. ಬಿಸಿ ಇದ್ದೆ, ನಾ ರೊಟ್ಟಿ ತಿನ್ನಕ್ ಹಚ್ಚಿದ್ದೆ ಅಕ್ಕಗ.
ಈಕೆ ಅಕ್ಕ ಎಲ್ಲಿ ಕುಂದಿರ್ತಾಳ, ತಂಗಿಂದ ಕುಂದ್ರ ಆಕಿಂಗ. ಹಗ್ಗ ಕೊಟ್ಟು ಕೈ ಕಟ್ಟಿಸು ಅಂದ್ರೆ ಇದ ನೋಡ.
ಎಲ್ಲ ಮತ್ತೆ ಹೇಳ್ಬೇಕಲ್ಲ ಮತ್ತ ಅಕ್ಕ.
ಅವಿ ಅವಿ
ಇಲ್ಲಿ ನಾವ್ ಇಲ್ಲಿ ನೋಡಪ್ಪಾಜಿ, ನಮಗ ನಾವ ಹೀರೋ ಇಲ್ಲಿ, ನಮಗ ನಾವ ಹೀರೋ. ಇನ್ನೊಬ್ಬನ ಹೀರೋನ್ ಹುಟ್ಟೋಕೋರು ನಾವ, ಇನ್ನೊಬ್ಬನ ಹೀರೋನ್ ಮಣಗಿಸೋರು ನಾವ, ನಮಗ ನಾವ ಹೀರೋಗಳಿಲ್ಲಿ.
ಇಲ್ಲಿ ನಾವ ಹೀರೋನಿಗಳು. ಹಾ, ರಮ್ಯಾ ರಚಿತಾ ಎಲ್ಲ ನಾವ.
ಯಾರ
ಅವಿ ನಂಗೆ ಹೇಳ್ತಿದ್ದೆ ಅಲ್ಲ ಜೂನಿಯರ್ ರಕ್ಷಿತಾ, ಅದನ್ನ ಹೇಳ ಅವಂಗ.
ಹೌದು ರಕ್ಷಿತಾ, ಎಸ್.
ನೀ ಜೂನಿಯರ್ ರಕ್ಷಿತ?
ಯಪ್ಪ ಸತಿ ನಿಮ್ಮೋಗ ಹೇಳಿ ನೀರು ಕುಡಿ.
ನಮ್ಮವ್ವ ನನಗೆ ಹೆಂಗ ಬೆಳೆಸ್ಬೇಕು ಹಂಗ ಬೆಳೆಸ್ಯಾಳ, ನಿಮ್ಮವ್ವ ನಿನಗೆ ಹೆಂಗ ಬೆಳೆಸ್ಯಾಳ ನೋಡು.
ಮಮ್ಮಿ
ಮಮ್ಮಿ ಈ ಆಲದ ಗಿಡಕ್ಕೆ ಕಿಟ್ಟ್ಯಾಕ ನೀರು ಹಾಕಿನಿ ನೋಡಿ, ಹಂಗ ಡೊಂಕು ಡೊಂಕು ಬೆಳೆದೈತದ, ಸೀದಾ ಬೆಳೆದೇ ಇಲ್ಲ.
ಮುದ್ದಾಗಿ ಮುದ್ದಾಗಿ ಬೆಳೆಸಿ ನಾವು. ಏ ಅಕ್ಕ, ಹೊಟ್ಟೆ ಕಿಚ್ಚಿಗೆ ಹಂಗ ಮಾತಾಡ್ತಾರೆ, ಸುಮ್ಮನೆ ತಲೆ ಕೆಡಿಸ್ಕೋಬೇಡ.
ಏಯ್ ಆ ಹೊಟ್ಟೆ ಕೆಚ್ಚ ನಿನಗೆ ಕೋಡಿ ಮಾಡ್ಕೊಂಡಾಗ ಉಸುಲ್ಗಪ್ಪಾಯಿ ಸತ್ತಾನವ.
ಅವ್ ತಡಿ ತಡಿ, ಅವ ಉಸಲ್ಗಪ್ಪ ಆಗ ಸಾಯಕ ಅವಾಗ ಏನು ಕೆಲಸ ಹಚ್ತೀನಿ ನಾವ್ ಒಬ್ಬಾಕಿ.
ನೀ ಮಾಮ ಅಂತ ಬಂದು ಯಾಕೆ ಮಾಡಿದ್ರೆ ಅಲ್ಲೇ ಕಲಾಸವ. ದೇವಣ್ಣ ನೀ ದೂರ ಇರ, ನೀ ಪಡಸಾಲ್ಯಾಗ ಈಕೆ ಅಡಿಗೆ ಮನ್ಯಾಗ ಆದ್ರ ಪ್ರೀತಿ ನಡೀತೈತಿ ನಿಂದ.
ಹಂಗಲ್ಲ ಇಂಥ ಹುಡುಗಿ
ನೀ ಎಲ್ಲರ ತಾಕತ್ ತೋರ್ಸಕ್ ಆದಿ ಟೆಪಿ ಒತ್ತಟಕಲ್ಲ ಪಟ ತಟಕ.
ಅಕ್ಕ.
ತಡಿ ತಡಿ, ಈಗಿನ ಮನಿ ಎಲ್ಲೇ ನೋಡಿಲ್ಲ, ಎಲ್ಲ ಸಿಲಾಪಿನ ಮನಿ ಇರ್ತಾವ.
ಆದ್ರೂ ಪಲ್ಲವಿ ಏನೋ ಇವತ್ತು ಭಾಳ ಚಂದ ಕಾಣತ್ತೀರಿ ಇಬ್ರು ನೀವು.
ಆ ದಾರಿಗೆ ಬಂದಿಲ್ಲ
ಹೇಳಿದ್ಲಾ ನೀನು ಮಾಡೆಲ್ ಕ್ವೀನ್ ಅಂತ ಹೇಳ್ಬಿಟ್ಟು? ಹಾ.
ಏ ಭಾಳ ಚಂದ ಕಾಣತ್ತೀರಿ.
ಕರೆವು
ಏ ಕಾಡಲ್ಲಿರೋ ಹುಲಿ ಬೇಕಾರೆ ನಂಬ ದೋಸ್ತ, ಮೇಕಪ್ ಹಚ್ಚು ಹುಡುಗ್ಯಾರನ್ನ ನಂಬಡೋ ಗೆಳೆಯ ನಂಬಡ.
ಏ ಇಲ್ಲ, ನಾವು ಮೇಕಪ್ ಮಾಡ್ಕೊಂಡಿಲ್ಲ, ಮಾಡ್ಕೊಂಡಿಲ್ಲ ನಾವು ಮೇಕಪ್.
ಅವೇ ಇವೆರಡು ಬಿಳೆ ಲೈಟ್ ಅದ ಅಂತ ಇಬ್ರು ಚಂದ ಕಾಣತ್ತೀರಿ ನೀವು. ಯಾವ ಬೇಕಾರೆ ನಾ ಸುಳ್ಳಲ್ಲ, ಈ ಲೈಟ್ ತೆಗದಿಂದ ಮಕ ತಕೊಂಡಿಂದ ಬಂದು ಭೇಟಿಯಾರಿ ನೀವು ಇವ್ರಿಗೆ ಹಸಿರು ಅಂತ ಚಲೋ ಆಕೈತಿ ಮತ್ತ.
ಆ
ನಾ
ಕೇಳ ಕೇಳ, ಹಾ ಕೇಳ, ನಮ್ಮ ಅತ್ತಿನ ದಿನ
ಒರಿಜಿನಲ್ ಬ್ಯೂಟಿ ನಮ್ದು.
ಏಯ್ ಹೊಳ ಮಳೆ ಹೋಗಿ ನಮ್ಮ ಅವ್ಗ ಗಂಟು ಬರ್ತಿಲ್ಲ, ಯಾಕೆ ಬೇರೆ ಯಾರೂ ಇಲ್ಲ ಇಲ್ಲ ನೀ ಇಲ್ಲಿ?
ಅಲ್ಲ, ಕೇಸರಿ ಹಾಕಿ ಬೆಳೆಸಿದ್ದ ಅಕ್ಕ.
ಯಾವ
ಓ ನಿಮ್ಮ ನಿಮ್ಮವ್ವ ನಿಮ್ಮಿಬ್ಬರನ್ನ ಹಾಲಲ್ಲಿ ಹೇಲಾಕಿ ಕುಡಿಸಿದಳ?
ಹಾ, ನಮ್ ನಮ್ಮ ಅವ್ವ ಕೇಸರಿ ಹಾಕಿ.
ಯಾವ ನನಗೆ ಆ ಹಾಲು ಬೇಡವ ಯವ್ವ, ಅವಿ ನೀನ ಕುಡಿ.
ಇಲ್ಲ, ಒಂದು ಗ್ಲಾಸ್ ಕುಡಿ.
ಅದು ಏಲಕ್ಕಿ ಹಾಲು
ನಾನು ಅನ್ನ ಹಾಲಲ್ಲಿ ಹೇಲಕ್ಕಿ ಹಾಕಿ ಕುಡಿಸಾಳ ಅಂದಿ ನಾರ ಏನಂದ.
ಯವ್ವ, ನಾ ಹಾಲು ಬೇಡವ ನನಗೆ, ನಂಗೆ ನಂಗೆ ಹಾಲು ಬೇಡ, ನೀನ ಕುಡಿ.
ನಾವು ಅಲ್ಲೇ ನಮ್ಮವ್ ನನಗೆ ರೊಟ್ಟಿ ತಿನ್ನಿಸಿ ಬೆಳೆಸ್ಯಾಳ.
ಅಯ್ಯೋ ರೊಟ್ಟ್ಯ ಅಲ್ಲ, ಎಲ್ಲಿದ್ರಿ ಅವಾಗಿನ ಕಾಲದಾಗ ಇತ್ತಂತ ನಮ್ಮ ಅಜ್ಜಿ ಅಮ್ಮ ಹೇಳ್ತಿದ್ರು, ನಾವು ನೋಡಿಲ್ಲ.
ಅವಿ ಅದೇ ಹೇಳ್ತಿದ್ರು ಬುಡಕ ಒತ್ತದಕ್ಕ
ನಾ ಏನಂದೆ ಹೇ ಹೇ
ನಿನಗೆ ಅಷ್ಟು ಮಿಕ್ಕಿ ಕಂಡೀಷನ್ ಆಗ್ಬೇಕಾರ ಈ ಕಾರ್ಯಕ್ರಮ ಮುಗಿದ ಕರೆಕ್ಟ್ ಐದು ಗಂಟೆಗೆ ರೋಡಿಗೆ ನಿಂದ್ರಿ ನೀ ಇಲ್ಲಿ.
ಹಾ ಎದಕ್ಕ?
ಆ ಉದಿನ ಕಡ್ಡಿ ಸ್ಮೆಲ್ ಚಲೋ ಅಕ್ಕ ಅದಕ್ಕ.
ಯಾಕ
ತಡಿ, ಯಾವಾಗ ಹೇಳ್ತಿದ್ರು ಬಿಳಿಚೋಳ ರೊಟ್ಟಿ ತಿಂದ್ರ ಗಟ್ಟಿ, ಈಗ ಇಡ್ಲಿ ವಡ ತಿಂತೀರಿ, ಪ್ಲಾಸ್ಟಿಕ್ ವಡ ಆಗಿರಿ.
ಮಾಡಿ ಹಾಕೋರು ಯಾರು? ಬೊಬ್ಬಣಿ.
ಯಪ್ಪ ದುಬ್
ಹಾ ತಿಳ್ಕೊರಿ, ಇಲ್ಲಿ ನಮ್ಮವ್ವ ರೊಟ್ಟಿ ಮಾಡಿ ನಮ್ಮಪ್ಪ ತಿಂದಾಗಿದ್ದ ಜಟ್ಟಿ, ನಮ್ಮವ್ವ ರೊಟ್ಟಿ ಮಾಡುವಾಗ ನಮ್ಮಪ್ಪ ತಿಂದಾಗಿದ್ದ ಗಟ್ಟಿ, ನಿಮ್ಮಂಥ ಬುಬ್ಣ್ಯಾರು ಮಾಡಿ ಇಡ್ಲಿ ಮಾಡಿ ಇಡ್ಲಿ ವಡ ಮಾಡಿ ಹಾಕಿ ತಿಂದು ತಿಂದು ಆಗಿವಿ ನಾವು ಪ್ಲಾಸ್ಟಿಕ್ ಕೊಡ ಆಗಿವಿ ಇಡ್ಲಿ ವಡ ತಿಂದ.
ಹಾಂ, ಮತ್ತಾಗಿರಿ ನೀವು. ನಾ
ನಾವು ಮಾಡಿ ತಿನ್ಬೇಕಂದ್ರ ಪುಣ್ಯ ಮಾಡಿರ್ಬೇಕು.
ಆಗ ಕಿಸಬಾಯಿ ಹೋಗಿ ಊರಾಗ ಎಗ್ ರೈಸ್ ಅಂಗಡಿ ಜಗ್ಗದವು, ಎಲ್ಲರ ತಿಂದು ಜೀವನ ಮಾಡ್ತೀವಿ.
ಹಾ.
ಎಲ್ಲೈತಿ ತಡಿ ಬಾ, ನಾನು ಕೈದು ನನ್ನ ಕೈದು ಒಮ್ಮೆ ಎಗ್ ರೈಸ್ ಮಾಡ್ತೀನಿ, ತಿಂದು ನೋಡು. ನಿಮ್ಮ ಮಾವು ಮಾಡಿದ್ದ ಸಂಗತಿ ತಿಂದ ಏ
ನಿನ್ನ ನಿನ್ನ ಕೈದ ನಿನ್ನ ಕೈದ ನಾವು ಅಲ್ಲಿ ಯಾಕಂತ ಕೇಳ.
ಯಾಕ
ನಿನಗೆ ಒಂದು ಮಧ್ಯಾಹ್ನದಾಗ ಒಂದು ಸಾಹಿತ್ಯ ಹಾಡಿದೆ, ನೆನಪೈತನ?
ಚೀ ಒಲ್ಲೆವನ್ನ ಒಲ್ಲೆವನ್ನ ನನ್ನ ಸಂಬಂಧ ಹೆಸರು ಬರ್ಕೊಂಡಿದ್ನಂತ ಅಲ್ಲಿ ಎಲ್ಲೋ ತೊಳೆಯೋ ಟೈಮ್ನಾಗ ಹೋಗೈತಂತ. ಇವೆಲ್ಲ ಸಾಹಿತ್ಯ ಯಪ್ಪ ಒಂದ ಅಲ್ಲ.
ಏ ಯವ್ವ, ಹೆಸರು ಇಲ್ಲಿ ಬರ್ಕೊಂಡು ನನಗೆ ನಮ್ಮ ಕಾಕ ಕೊಡ್ತಾನ ಇಲ್ಲ ಗೊತ್ತಿಲ್ಲ, ನಿನಗೆ ಕೊಟ್ಟು ಕೊಟ್ಟ ಹಿಂಗಾಗ್ಯಾನ ನಮ್ಮ ಕಾಕ.
ಅಯ್ಯೋ
ಅಲ್ಲ ಕಾಕ, ಮನೆಗೆ ಹೋಗಿ ಬಂದೀನಿ ಚಿಗವ, ಅದೇ ಅವು ಹೋದೆ ಚಿಗವ್ ಕೈ ಎತ್ತ ದಯವಿಟ್ಟು ನನಗೋಸ್ಕರ ನೋಡು. ಬಂದ್ ಅಕ್ಕ ಬಂದಿಲ್ಲ ಅಂತ ಬರ್ಲಾರ್ದಕ್ಕ ಇಲ್ಲಿ ಮ್ಯಾಲ್ಕ ಮ್ಯಾಕ ಬಂದಾನ. ಅಕ್ಕ ಬಂದಿದ್ರೆ ಅಲ್ಲೇ ದೂರಿಂಬಾಗಿರ್ತಿದ್ದ. ಎಟ್ಟು ಕೊಟ್ಟನ ಕಾಕ? ಬರೀ ನೂರು ರೂಪಾಯಿದಾಗ ಅದೇ ಎಣ್ಣಿ. ಅಯ್ಯೋ ಛೇ, ಕಲಪಜ ಮಿಸ್ ಆತವ ನಿನ್ ಚಾನ್ಸ್. ಒಂದನೇ ಸವಾಲ್ ನೂರ ಒಂದು ವ್ಯಾಪಾರ ಆತ್ನ ತೊಂದು ಕಾಕ. ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿಬಿ ಯಾತಕ
ಹಾ
ಮೆಚ್ಚಿ ಬಂದ ಮಳ್ಳ ಹುಡುಗರ ಹುಚ್ಚ ಹಿಡ್ಸಾಕ. ಅವಾಗ ಇಳಕಲ್ ಸೀರೆ ಉಟ್ಕೊಂಡು ತಲೆ ತುಂಬ ಹೂವ ಮುಡ್ಕೊಂಡು ಹನಿ ಮ್ಯಾಗ ಕುಂಕುಮ ಹಚ್ಕೊಂಡು ಮೂಗಿನ್ಯಾಗ ಮೂಗುಬಟ್ಟು ಇಟ್ಕೊಂಡು ನಾಗರ ಹಾವಿನಂತ ಜಡೆಗೆ ಮಲ್ಲಿಗೆ.
ಹಾ
ಈಗ ಕೋತಂಬರಿ ಸಿವುಡಾಗ್ಯಾವ.
ಅಯ್ಯೋ ಅಯ್ಯ, ನಾವು ಬ್ಯೂಟಿ ಪಾರ್ಲರ್ ಕಟ್ ಮಾಡಿಸೀವಿ.
ನನ್ನ ಬಾಯಿ ಭಾಳ ಸುಮಾರೈತಿ, ಮತ್ ರೊಚ್ಚಿಗೆ ಬಸಬಡ ಕೇಳ.
ಹಾ ಹಾ ಬಾವಾಗ ಬರ್ತಿದ್ರು,
ನಾಗರ ಹಾವಿನಂತ ಹೆಡೆಗೆ ಮಲ್ಲಿಗೆ ಹೂವ ಮುಡ್ಕೊಂಡು ತಾಯಿ ಓಣಿ ಹಿಡಿದು ಬರ್ತಾಳಂದ್ರ ನಮ್ಮಂತ ಹುಡುಗರು ಮಹಾ ಸಾಧ್ವಿ ಬಂದಲ್ಲಿ ಅಂತ ಸೈಡಿಗೆ ಹೊಕ್ಕಿದ್ರು, ಕೈ ಮುಗಿದು ಸೈಡಿಗೆ ಹೊಕ್ಕಿದ್ರು.
ಕೈ ಮುಗಿತಿದ್ರು. ಈಗ ಯಾರು ಇನ್ನ ನೂರು ರೂಪಾಯಿ ಹೆಚ್ಚಿಗೆ ಕೊಟ್ಟ ನಾ ಮಾವನ್ನ ಕೇ ನಾ ಪಕ್ಲ ಪಕ್ಷ ಬದಲಾಯಿಸಲ್ಲ. ನೀವು ನೋಡಿಲ್ಲ, ನೀವು ಹೋಟ್ನಾಗ ಏನು ಮಾಡಿದ್ರಿ, ಒಂದು ಕ್ವಾಟ್ರಿಗೆ ಬದ್ಲಿ ಮಾಡಿದ್ರಿ, ನಿಮ್ಗೆ ಸರ್ಕಾರ ರೊಕ್ಕ ಮಾಡಲಿಲ್ಲ. ನಾವು ನಿಯತ್ ಹಾಕೀವಿ, ನಾವು ನಿಯತ್ತಾಗ ಹಾಕಿರಿ ಎರಡು ಸಾವಿರ ರೂಪಾಯಿ ಕೊಡ್ತಾರೆ. ನೀವು ಒಂದು ಕ್ವಾಟ್ರಿಗೆ ಬದ್ಲಿ ಮಾಡಿದ್ರಿ ಪಕ್ಷನ. ಹಾಂ
ನೀ ನೀ ಹಾಕಿ ಅನ್ನಕ್ ಸಾಕ್ಷಿ ಏನೈತಿ?
ದೇವಪ್ಪ ಮಾವ ತೋರಿಸಿ ನೋಡವಂಗ.
ಅಲ್ಲ, ನೀವು ನೀವು ತೋರಿಸ್ಕೊಂಡ್ರೆ ನಾವ್ ಯಾವಾಗ ನೋಡೋದು?
ತಡಿ, ನನಗ ಪ್ಲೀಸ್ ಒಂದು ಅರ್ಥ ಗೊತ್ತಾಗ್ಬೇಕು. ಬಾಂಕ್ ಅಂದ್ರೆ
ನೀ ಏನು ಕೇಳ್ತಿ ಕೇಳ, ಆ ಬಾಂಕ್ ಅನ್ನೋ ಅರ್ಥ ಮಾತ್ರ ಕೇಳೋಣ.
ಯಾರಿಗಾರು ಗೊತ್ತಾ?
ಗೊತ್.
ಹಾ.
ನಂಗೆ ಗೊತ್ತೈತಿ.
ಏನ್ ಏನ್ ಏನು?
ಹಾರ್ನ.
ಹಾರ್ನ ಹಾರ್ನ.
ಆಹಾ.
ಹಾರ್ನ.
ಏಯ್ ಬಿಡ.
ಫಸ್ಟಿಗೆ ಬೊಂಬೈ ಮೀಟರ್ ಮಾರಾಕ್ ಬರ್ತೀವಿ.
ಏ- ಏನಂತೀರಿ ಬೊಂಬಾಯಿ ಮಿಟ್ಟ ಹೆಂಗ ಅಂತಿತ್ರಿ ಅದು?
ಹಾರ್ನ.
ಬಾಂಕ್ ಬಾಂಕ್ ಅಂತಂದು.
ಅದು ಪೌಂಕ್ ಅಂತಿತ್ತು, ಇದು ಬೌಂಕ್. ವ್ಯತ್ಯಾಸ ಭಾಳ ಐತಿ.